ಫೈನಲಾಗಿ ಚಿಕನ್ ರೆಡಿ ಆಯಿತು. ಇದು ನೀವು ಚಿಕನ್ ಫ್ರೈ ಆದರೂ ಅನ್ಬೋದು, ಇಲ್ಲ ಚಿಕನ್ ಮಸಾಲ ಅನ್ಬೋದು, ಚಿಕನ್ ಸಾಂಬಾರು ಅನ್ಬೋದು, ಏನು ಬೇಕಾದರೂ ಕರಿಬೋದು. ಬಟ್ ನಾವು ಯಾವಾಗ ಮಾಡಿದ್ರು ಹಿಂಗೆ ಮಾಡೋದು. ಗೊಜ್ಜು ಮಾಡೋದು ಎಲ್ಲರಿಗೂ ಗೊತ್ತೇ ಇರ್ತೈತೆ, ಎಂಥವ್ರಿಗೂ ಗೊತ್ತಿರುತ್ತೆ ಗೊಜ್ಜು ಮಾಡೋದು. ಹಂಗಾಗಿ ಏನು ತೋರ್ಸೋಕೆ ಹೋಗಿಲ್ಲ ಏನೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಭಾಳ ಹೊತ್ತು ವೇಟ್ ಮಾಡ್ಸೋದು ಬೇಡ, ಇವತ್ತು ಜಲ್ದಿ ಚಿಕನ್ ಮಾಡಿಬಿಡೋಣ ಬನ್ನಿ. ಫಸ್ಟು ತರಕಾರಿ ಎಲ್ಲ ಹಚ್ಕೊಂಡಿದ್ದಾಯ್ತು. ಇವಾಗ ಚಿಕನ್ ತೊಳೆಯೋಕೆ ಕಟ್ ಕಳ್ಸೋಕ್ಕೆ ಒಂದು ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಅಲ್ಲೇ ಫಾಲ್ಸ್ ಬ ಬೀಳ್ತಾಯ್ತಲ್ಲ, ಅಲ್ಲೇ ಹೋಗಿ ತೊಳ್ಕೊಂಬರ್ತಾನೆ ನಮ್ಮ ಹುಡುಗ. ಯಾಕಂದರೆ ಅವು ನೀರು ಸಖತ್ತು ಪ್ಯೂರ್ ನೀರು, ನಾವು ಏನು ಫಿಲ್ಟ್ರ್ ಮಾಡ್ಕೊಂಡು ಕುಡಿತೀವಲ್ಲ ಮನೆಗೆ, ಅದಕ್ಕಿಂತ ಪ್ಯೂರ್ ಆಗಿರ್ತವೆ ನೀರು. ಸಖತ್ ಅಂದರೆ ಸಖತ್ ಸ್ವೀಟ್ ಆಗಿರ್ತವೆ. ನಾವು ಬಾಟ್ಲುಗಳು ಕ್ಯಾನ್ಗಳೆಲ್ಲ ಇಲ್ಲೇ ತುಂಬಿಸ್ಕೊಂಡ್ಬಿಡ್ತೀವಿ. ಇವಾಗ ನಾ ಇಲ್ಲಿ ಓಡಾಡಬೇಕಾದ್ರೆ ಈ ಕಡೆ ಸೈಡ್ ಬಂದಾಗ, ಘಾಟ್ ಸೆಕ್ಷನ್ ಕಡೆ ಬಂದಾಗ. ಮತ್ತು ಈ ಚಿಕನ್ ಮಾಡೋದಕ್ಕೆ ಭಾಳ ಡಿಮ್ಯಾಂಡ್ ಇತ್ತು. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮೆಂಟ್ ಮಾಡಿದರು, ಒಂದು ಮೂರು ನಾಲ್ಕು ಜನ ಮಾಡಿದರು. ಲಾಸ್ಟ್ ಅದೇ ದಾಲು ವೈಟ್ ರೈಸ್ ಮಾಡಿದಾಗ ಆ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿದ್ರು, ಚಿಕನ್ ಮಾಡಿ ಚಿಕನ್ ಮಾಡಿ ಅಂತ. ಹಂಗಾಗಿ ಪ್ಲ್ಯಾನ್ ಮಾಡಿ ಆ ಫಾಲ್ಸ್ ಮುಂದೆ ಒಂದು ಕಟ್ಟೆ ಇತ್ತು, ಅಲ್ಲಿ ಇಟ್ಕೊಂಡು ಮಾಡೋಣ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಹೊರಗಡೆ, ಹಂಗಾಗಿ ಗಾಡಿ ಒಳಗೆ ಮಾಡ್ತಾಯಿದ್ದೀವಿ. ನೋಡಿ, ಗ್ಯಾಸ್ ಹಚ್ಬಿಟ್ಟು ಬಾಣಲಿ ಇಟ್ಟು, ಈ ಬಾಣಲಿಯಲ್ಲೇ ಮಾಡೋದು, ಯಾಕಂದರೆ ಕುಕ್ಕರಲ್ಲಿ ಮಾಡಿದ್ರೆ ಅದು ಕುದಿಯಲ್ಲ. ಬರೀ ಮೂರು ಲೀಟ್ರ್ ಕುಕ್ಕರ್ ನಮ್ಮ ಹತ್ರ ಇರೋದು, ದೊಡ್ಡದಿಲ್ಲ. ಹಂಗಾಗಿ ಅದ್ರ ಕ್ಲೀನಾಗಿ ಆಗಲ್ಲ ಅಂತ ಇದರಲ್ಲೇ ಮಾಡ್ತಾಯಿದ್ದೀವಿ, ಬಾಣಲಿಲೇ. ಅದೇ ಮೇಲ್ಮೇಲೆ ಫ್ರೈ ಮಾಡೋದು, ಕುಕ್ಕರಲ್ಲಾಗಿದ್ರೆ ವಿಜಲ್ ಹಾಕ್ಸ್ಬೋದಿತ್ತು. ಸ್ವಲ್ಪ ಎಣ್ಣೆ ಕಾದಿದ್ದಾದಮೇಲೆ ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಏಲಕ್ಕಿ, ಲವಂಗ ಅವು ಹಾಕ್ಕೊಂಬಿಟ್ಟು ಇವೆಲ್ಲ ಮಿಕ್ಸಿಗೆ ಹಾಕ್ತಾರೆ. ಬಟ್ ನಮ್ಮ ಹತ್ರ ಮಿಕ್ಸಿ ಇಲ್ಲ, ಹಂಗೆ ಹಾಕ್ಬಿಟ್ರೆ ಏನೂ ಆಗಲ್ಲ. ಚಿಕನ್ ತಿನ್ಬೇಕಾದ್ರೆ ಸಿಗ್ತವೆ, ತೆಗ್ದಾಕ್ ತಿಂದರೆ ಆಯಿತು. ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಚೆನ್ನಾಗಿ. ಫಸ್ಟು ಫ್ರೈ ಮಾಡ್ಕೊಂಡು ಆಮೇಲೆ ಟೊಮೊಟೊ ಲಾಸ್ಟ್ ಒಂದು ಚಿಕನ್ ಅರ್ಧ ಬೆಂದಮೇಲೆ ಹಾಕೋಣ, ಯಾಕಂದರೆ ಎಲ್ಲ ಕಸ್ರ್ಕೊಂಡು ಹೋಗ್ಬಿಡ್ತವೆ. ಆಮೇಲೆ ಆದರೆ ಸ್ವಲ್ಪ ಗ್ರೇವಿ ಥರ ಚೆನ್ನಾಗಿ ಹಿಡ್ಕೊಂತೈತೆ.
ಇವಾಗ ಚಿಕನ್ ಹಾಕೋಣ ಫಸ್ಟು. ಸ್ವಲ್ಪ ಆಯಿಲು ಆಯಿಲಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಚಿಕನ್ ಹಾಕ್ತಾಯಿದ್ದೀನಿ. ಆ ಚಿಕನ್ ಜೊತೆ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಸ್ವಲ್ಪ ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ. ನಾವು ಮಾಡ್ತಾ ಇರೋದು ಲಾರಿ ಸ್ಟೈಲಲ್ಲಿ, ಮನೆ ಸ್ಟೈಲಲ್ಲಿ ಅಂತೂ ಅಲ್ಲ. ಮನೇಲಿ ಮಾಡ್ದಂಗೆ ಮಾಡೋಕ್ಕೆ ಮಿಕ್ಸಿ ಬೇಕು, ಖಾರ ಎಲ್ಲ ಹರ್ಕೊಂಡು ಮಾಡ್ತಾರೆ. ನಾವು ಮನೇಲಿದ್ದರೆ ಅದೇ ಥರ ಮಾಡೋದು. ಬಟ್ ಇದು ನಮ್ಮದು ಸಿಂಪಲ್ ಲಾರಿ ರೆಸಿಪಿ. ಈ ಥರ ಒಂಥರ ಲಾರಿಲಿ ಅರ್ಧಂಬರ್ಧ ಹೆಂಗೆ ಮಾಡ್ತಾರೋ ಹಂಗೆ. ಬಟ್ ತಿನ್ನೋಕ್ಕಂತೂ ಮನೇಲಿ ಮಾಡಿದಾಗ ಹೆಂಗೆ ಇರುತ್ತೋ ಅದಕ್ಕಿಂತ ಚೆನ್ನಾಗೇ ಇರುತ್ತೆ ಇಲ್ಲಿ ತಿನ್ನೋಕ್ಕೆ. ಅದೇನೋ ಗೊತ್ತಿಲ್ಲ, ನಾವು ಮಾಡಿರೋದಕ್ಕೆ ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ಲ, ಲಾರಿಲಿ ಅಡುಗೆ ಮಾಡ್ಕೊಂಡು ತಿನ್ನೋ ಟೇಸ್ಟೇ ಬೇರೆ ಇರುತ್ತೆ, ಈ ಲೆವೆಲ್ ಟೇಸ್ಟಾಗಿರುತ್ತೆ ಅದು ಮಾತ್ರ. ನೋಡಿ ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ ಜೊತೆಗೆ. ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಒಂದು ಫಾರ್ಟಿ ಪರ್ಸೆಂಟಷ್ಟು ಚಿಕನ್ ಕುದಿಯಕ್ಕೆ ಬಿಡೋಣ ಫಸ್ಟು. ಆಮೇಲೆ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಕುದ್ಮೇಲೆ ಟೊಮೆಟೊ ಹಣ್ಣು ಹಾಕೋಣಂತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಫಸ್ಟ್ಗೆ ಹಾಕೊಬೇಕಿತ್ತು, ಯಾವುದೋ ದೇವಸ್ಥಾನ ಮರ್ತು ಬಿಟ್ಟಿದ್ವಿ, ಅದಕ್ಕೆ ಇವಾಗ ಹಾಕ್ಕೊಂತ ಇದ್ದೀವಿ. ಇದೊಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂದರೆ ಮಸಾಲ ಸ್ವಲ್ಪ ಚೆನ್ನಾಗಿ ಹಿಡ್ಕೊಂತದೆ ಗ್ರೇವಿಗೆ, ಗ್ರೇವಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ಇವಾಗ ಟೊಮೆಟೊ ಹಣ್ಣು ಒಂದು ಹಾಕೋಣ, ಕೊತ್ತಂಬರಿ ಇನ್ನೂ ಸ್ವಲ್ಪ ಲಾಸ್ಟಿಗೆ ಹಾಕೋಣಂತೆ ಎಲ್ಲ ಆದಮೇಲೆ. ಇವಾಗ ಮಸಾಲ ಐಟಮ್ ಎಲ್ಲ ಹಾಕೋಣ. ಸ್ವಲ್ಪ ಗರಂ ಮಸಾಲ ಹಾಕೋಣ, ಚಿಕನ್ ಮಸಾಲ ಪೌಡ್ರು, ಖಾರದ ಪುಡಿ, ಸ್ವಲ್ಪ ಪೆಪ್ಪರು, ಮತ್ತು ಅದು ಸುಕ್ಕ ಫ್ರೈ ಪೌಡ್ರ್ ಅಂತ ತಂದಿದ್ವಲ್ಲ ಹೊಸದಾಗಿ, ಅದು ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೋಡೋಣ ಹೆಂಗಾಗುತ್ತೋ ಅಂತ. ನಮ್ಮ ಸೈಡೆಲ್ಲ ಸಿಗಲ್ಲ, ಈ ಕಡೆ ಹುಬ್ಳಿಲಿ ಸಿಕ್ಕಿತ್ತದು, ನೋಡೋಣ, ಅದನ್ನು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಚಿಕನ್ ಎಲ್ಲ ಬೆಂದಿದೆ, ಇವಾಗ ಇನ್ನೂ ಸ್ವಲ್ಪ ಬೇಯಬೇಕಷ್ಟೇ. ಅದಕ್ಕೆ ಕುಕ್ಕರ್ಗೆ ಅಕ್ಕಿ ಹಾಕಿ ಕೊಟ್ಬಿಟ್ಟು ಕಳಿಸ್ತಾ ಇದ್ದೀನಿ, ಅಲ್ಲೋಗಿ ತೊಳ್ಕೊಂಬರಲಿ ಅಂತ. ಯಾಕಂದರೆ ನೀರು ಅದೇ ನೀರೇ ಯೂಸ್ ಮಾಡ್ತಾ ಇರೋದು, ಫಾಲ್ಸ್ ನೀರೇ ಅಡುಗೆಗೆಲ್ಲನೂ. ಕುಡಿಯೋಕ್ಕೂ ಅದರಲ್ಲೇ ಕುಡಿಯೋದು ಇವತ್ತು ನಾವು. ಆಲ್ಮೋಸ್ಟ್ ಅಲ್ಲಿ ಆಗಿದೆ, ಇನ್ನೊಂದು ಹತ್ತು ಪರ್ಸೆಂಟ್ ಬೇಯಬೇಕಷ್ಟೇ. ಇನ್ನೊಂದು ಎರಡು ಮೂರು ನಿಮಿಷ ಬಿಟ್ಟು ಇಳಿಸೋದೇನೆ. ಅವ್ನು ಅಕ್ಕಿ ತೊಳ್ಕೊಂಬರೋಷ್ಟರಲ್ಲಿ ಇಳಿಸೋದೇನೆ.
ಹೋಗಿ ಅಕ್ಕಿ ತೊಳ್ಕೊಂಡ್ ಬಂದ ತಕ್ಷಣ ಈಗ ಅಕ್ಕಿ ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಚಿಕನ್ ಸ್ವಲ್ಪ ಹರ್ಕೊಂಡಿರುತ್ತೆ, ಆಮೇಲೆ ಆರಾಮಾಗಿ ಊಟ ಮಾಡ್ಬೋದು. ಕೆಳಗಡೆ ನಿಂತಿರೋ ನೀರಲ್ಲಿ ಮತ್ತು ಅಲ್ಲಿ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಯಾವಾಗೂ ಅಲ್ಲೇ ನಿಂತಿರ್ತವೆ, ಸ್ವಲ್ಪ ಗಲೀಜಾಗಿರುತ್ತೆ. ಮೇಲೆ ಬೀಳ್ತಾ ಇರೋ ನೀರಲ್ಲೇ ತೊಳ್ಕೊಬೇಕು. ಫೈನಲಾಗಿ ಚಿಕನ್ ಎಲ್ಲ ರೆಡಿ ಆಯಿತು. ಇವಾಗ ಚಿಕನ್ it ಇಳಿಸ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ನೋಡಿ ಫುಲ್ ಕಂಪ್ಲೀಟ್ ಆಯಿತು. ಗ್ರೇವಿನೂ ಸ್ವಲ್ಪ ಜಾಸ್ತಿ ಬಂದಿದೆ, ಇವಾಗಿರುತ್ತೆ ಅಷ್ಟೇ. ಮತ್ತೆ ರಾತ್ರಿಗೆ ತಿನ್ಬೇಕಂದ್ರೆ ಗ್ರೇವಿ ಇರಲ್ಲ, ಎಲ್ಲ ಫ್ರೈ ಆದಂಗೆ ಆಗ್ಬಿಟ್ಟಿರ್ತದೆ. ಆಲ್ರೆಡಿ ಅಕ್ಕಿಗೆ ನೀರೆಲ್ಲ ಹಾಕಿ ಉಪ್ಪು ಹಾಕಿ ಎಲ್ಲ ಕ್ಲೋಸ್ ಮಾಡಿ ಇಟ್ಟಿದ್ವಿ. ಇವಾಗ ಅದನ್ನ ಇಟ್ಬಿಟ್ಟು ಒಂದು ವಿಸಲ್ ಕೂಗಿಸ್ಬಿಟ್ರೆ ಅನ್ನನೂ ರೆಡಿ ಆಗೋಗುತ್ತೆ. ಫೈನಲಾಗಿ ಚಿಕನ್ ರೆಡಿ ಆಯಿತು. ಇದು ನೀವು ಚಿಕನ್ ಫ್ರೈ ಆದರೂ ಅನ್ಬೋದು, ಇಲ್ಲ ಚಿಕನ್ ಮಸಾಲ ಅನ್ಬೋದು, ಚಿಕನ್ ಸಾಂಬಾರು ಅನ್ಬೋದು, ಏನು ಬೇಕಾದರೂ ಕರಿಬೋದು. ಬಟ್ ನಾವು ಯಾವಾಗ ಮಾಡಿದ್ರು ಹಿಂಗೆ ಮಾಡೋದು. ಜಾಸ್ತಿ ನೀರು ಹಾಕ್ಬಿಟ್ಟು ಎಲ್ಲ ಸಾಂಬಾರು ಥರ ಮಾಡೋಕ್ಕೋದ್ರೆ ಒಂದು ಸ್ವಲ್ಪನೂ ಟೇಸ್ಟ್ ಇರಲ್ಲ. ಹಂಗಾಗಿ ಬರೀ ಫ್ರೈ ಥರನೇ ಮಾಡೋದು. ಇದಂತೂ ಸ್ವಲ್ಪ ರೈಸಿಗೆ ಸ್ವಲ್ಪ ಗ್ರೇವಿ ಕಮ್ಮಿ ಆಗ್ಬೋದು, ಸ್ವಲ್ಪ ಸ್ವಲ್ಪ ಕಲ್ಸ್ಕೊಂಡು ತಿಂದ್ರೂ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಈ ಚಳಿಗೆ ಇವಾಗ ಹೊರಗಡೆ ಮಳೆ ಬೀಳ್ತಾ ಇರೋದಕ್ಕೆ ಫಾಲ್ಸ್ ಮುಂದೆ ನಿಲ್ಲಿಸ್ಕೊಂಡು ಅಡುಗೆ ಮಾಡಿರೋದಕ್ಕೂ ಸಖತ್ ಟೇಸ್ಟ್ ಇರುತ್ತೆ. ತಿನ್ನೋಣ ಫಸ್ಟು, ತಿಂದಮೇಲೆ ಹೇಳ್ತೀವಿ ಹೆಂಗಿತ್ತು, ಏನು ಜಾಸ್ತಿ ಆಗೈತೆ, ಏನು ಕಮ್ಮಿ ಆಗೈತೆ, ಇಲ್ಲ ಏನು ಕೆಟ್ಟ ಕೆಟ್ಟು ಹೋಗೈತೆ ಅಂತ. ನಾವು ಇನ್ನು ಟೇಸ್ಟ್ ಅಂತೂ ಮಾಡೋಕ್ಕೆ ಹೋಗಿಲ್ಲ, ಅದನ್ನ ಸುಮ್ಮನೆ ಮಾಡಿ ತಟ್ಟೆಗೆ ಬಳಸ್ಕೊತಾ ಇದ್ದೀವಿ. ಯಾರ್ಯಾರು ಚಿಕನ್ ಲವರ್ಸ್ ಇದ್ರೋ, ಯಾರು ವೀಕ್ಲಿ ಎರಡು ಟೈಮು ಮೂರು ಟೈಮ್ ನಾಲ್ಕು ಟೈಮ್ ಚಿಕನೇ ತಿಂತೀರೋ ಅವರೆಲ್ಲ ಕಮೆಂಟ್ ಮಾಡಿ ಹೇಳಿ ನಾನು ಚಿಕನ್ ಲವರು ಅಂತ. ನಾನಂತೂ ವೀಕ್ಲಿ ಒನ್ ಟೈಮ್ ಆಗಲಿ ತಿಂದೇ ತಿಂತೀನಿ. ನೋಡಿ ಇದೆಲ್ಲ ಘಾಟ್ ಸೆಕ್ಷನ್ ರೋಡೇನೆ. ನಾವು ಬಂದು ಇಲ್ಲಿ ಗಾಡಿ ನಿಲ್ಲಿಸಿದಾಗ ಸ್ವಲ್ಪನೂ ಫಾಗ್ ಇರಲಿಲ್ಲ, ಸ್ವಲ್ಪ ಮಳೆ ಬರೋದಷ್ಟೇ. ಇವಾಗ ನೋಡಿ ಫಾಗೆಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ಟೈತೆ. ನಮ್ಮ ಗಾಡಿ ಇಲ್ಲೇ ನಿಲ್ಸಿದೀವಿ, ರೋಡಲ್ಲೇ ನಿಲ್ಸಿದೀವಿ. ರೋಡ್ ಕೆಳಗೆ ಇಳಿಸ್ಲಿಲ್ಲ, ಅಲ್ಲಿ ಕೆಳಗೆ ಇಳ್ಸೋಕೆ ಬರಲ್ಲ, ಫುಲ್ ಹಿಂಗೆ ಒಂಥರ ತುಕ್ಕು ಥರ ಐತೆ, ಹಂಗಾಗಿ ಇಳಿಸಿಲ್ಲ. ನೋಡಿ ಅಲ್ಲಿಂದ ಬರೋ ಫಾಲ್ಸ್ ನೀರು ಇಲ್ಲಿ ಕೆಳಗಡೆ ಒಂದು ಪೈಪ್ ಹಾಕಿದ್ದಾರೆ. ಆ ಪೈಪ್ ಮುಖಾಂತರ ಕೆಳಗೆ ಹೋಗಿ ಇನ್ನು ಹಂಗೆ ಫುಲ್ಲು ಪಾತಾಳಕ್ಕೆ ಹೋಗ್ತಾ ಇರುತ್ತೆ. ನೋಡಿ ಅವೆಲ್ಲ ನಮ್ಗೆ ಮುಂದೆ ಏನು ಎಲ್ಲ ಫಾಗ್ ಮುಚ್ಕೊಂಡೈತೆ. ಮುಂದೆ ಎಷ್ಟು ದೂರ ನೋಡಿದ್ರು ನಿಮಗೆ ಬರೇ ಗುಡ್ಡಗಳೇ ಕಾಣ್ತವೆ, ಗುಡ್ಡ ಬೆಟ್ಟ ಫಾರೆಸ್ಟ್ ಏರಿಯಾನೇ ಕಾಣುತ್ತೆ. ಬಟ್ ಇವಾಗೇನು ಕಾಣ್ತಾ ಇಲ್ಲ, ಎಲ್ಲ ಫಾಗ್ ಮುಚ್ಕೊಂಡ್ಬಿಟ್ಟೈತೆ ಫುಲ್ಲು. ನೋಡಿ ಫಾಲ್ಸ್ ಇಲ್ಲೇ ಬೀಳ್ತೈತೆ, ನಮ್ಮ ಗಾಡಿ ಇಲ್ಲೇ ನಿಲ್ಸಿ ಅಡುಗೆ ಮಾಡಿದ್ದು. ಫೈನಲಿ ಇಲ್ಲಿಂದ ಬಿಡೋ ಟೈಮು ಇವಾಗ ಆರು ಹತ್ತಾಗಿದೆ ಟೈಮು. ಇವಾಗ ಬಿಡ್ತಾ ಇದೀವಿ ಇಲ್ಲಿಂದ. ಈಗ ಹೋಗೋ ಅಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಒಂದು ಎಂಟು ಗಂಟೆ ಆಗುತ್ತೆ. ಘಾಟೊಳಗೆಲ್ಲ ಎಂಟ್ರಿ ಘಾಟೆಲ್ಲ ಇಳಿಸ್ಬಿಟ್ಟು ಮತ್ತು ನಾವು ಫ್ಯಾಕ್ಟ್ರಿ ರೀಚ್ ಆಗೋಷ್ಟೊತ್ತಿಗೆ ಒಂದು ಎಂಟು ಎಂಟು ಗಂಟೆ ಆಗುತ್ತೆ. ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಐತೆ, ಬಟ್ ಎರಡು ಅವರ್ ಬೇಕೇ ಬೇಕು, ಯಾಕಂದರೆ ಇಲ್ಲ ಸಿಂಗಲ್ ರೋಡಲ್ಲಿ ಹೋಗೋದು ಹಂಗಾಗಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ರಾತ್ರಿ ಅಲ್ಲಿ ಕಂಪ್ನಿ ಹತ್ರ ಬಂದು ಮಲಗಿದಾಗ ಒಂಬತ್ತು ಗಂಟೆ ಆಗಿತ್ತು. ರಾತ್ರಿ ಏನೂ ಲಾಕ್ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಬಂದಿದ್ದೆ ಲೇಟ್ ಆಗಿತ್ತು, ನಿದ್ದೆ ಬೇರೆ ಇರಲಿಲ್ಲ, ಹಂಗಾಗಿ ಮಕ್ಕೊಂಬಿಟ್ವಿ. ಸುಮಾರು ಜನ ಕೇಳ್ತಾ ಇದ್ರಿ, ಇಬ್ಬರು ಗಾಡೀಲಿ ಹೆಂಗೆ ಮಲಗ್ತೀರಾ ಹೆಂಗೆ ಮಲಗ್ತೀರಾ ಅಂತ. ನೋಡಿ, ನಮ್ಮ ಹುಡುಗ ಸೀದಾ ಕೆಳಗಡೆ ಮಲಗ್ತಾನೆ. ಈ ಥರ ಕೆಳಗೊಂದು ಮ್ಯಾಟ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಬೆಡ್ಶೀಟ್ ಹೊತ್ಕೊಂಡು ಮಲಗ್ತಾನೆ ಆರಾಮಾಗೆ. ನಾನು ಇಲ್ಲಿ ಮೇಲ್ಗಡೆ ಮಲಗ್ತೀನಿ. ಮೇಲ್ಗಡೆ ಸೀಟು ದೊಡ್ಡದು ಮಾಡಿಸಿದ್ರೆ ಎಲ್ಲ ಸರ್ವಾಗುತ್ತೆ, ಬಟ್ ಮಾಡಿಸಿಲ್ಲ. ಇಬ್ಬರು ಮಲ್ಗಕ್ಕಂತೂ ಭಾರಿ ಇಕ್ಕಟ್ಟು ಈ ಗಾಡಿಗಳಿಗೆ ಆಗಲ್ಲ. ಹಂಗಾಗಿ ಮೇಲ್ಗಡೆ ಸೀಟ್ ಇದ್ದಿದ್ದು ಮೊನ್ನೆ ನಾನು ಕಿತ್ತಾಕಿದ್ದೀನಿ. ಮತ್ತು ಇವಾಗ ಊರಿಗೆ ಹೋದಾಗ ಹೊಲಿಸ್ಬೇಕು, ಊರಿಗೆ ಹೋಗೇ ಇಲ್ವಲ್ಲ. ಆಗ ತಿಂಗಳ ಮೇಲಾಯಿತು, ಸುಮಾರು ಒಂದು ತಿಂಗಳ ಮೇಲಾಯಿತು ಮನೆ ಬಿಟ್ಟು, ಇನ್ನೂ ಹೋಗಿಲ್ಲ. ಹಂಗಾಗಿ ಅದು ಹಂಗೆ ಇದೆ. ಟೈಮು ಒಂಬತ್ತು ಗಂಟೆ ಆಯಿತು. ಇವಾಗ ಚಿಕನ್ ಎಲ್ಲ ಬಿಸಿ ಮಾಡ್ಕೊಂಡ್ವಿ, ಇವಾಗ ಅದನ್ನೇ ಊಟ ಮಾಡೋದು. ಮೋಸ್ಟ್ಲಿ ಇದೇ ಆಗ್ಬೋದು ಮಧ್ಯಾಹ್ನ ಕೂಡ, ಇನ್ನೂ ಭಾಳ ಐತೆ, ನೋಡೋಣ. ಅನ್ನ ಅಂತೂ ರಾತ್ರಿ ಮಾಡಿದ್ದು ಅದೇ ಇತ್ತು. ನಾವು ರಾತ್ರಿ ಊಟನೇ ಮಾಡಿಲ್ಲ, ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಮಾಡಿದ್ದು. ಹಂಗಾಗಿ ರಾತ್ರಿ ಊಟನೇ ಹೊಟ್ಟೆ ಯಾರಿಗೂ ಇಬ್ರಿಗೂ ಹೊಟ್ಟೆ ಹಸ್ತಿರ್ಲಿಲ್ಲ, ಹಂಗಾಗಿ ಊಟ ಮಾಡಿಲ್ಲ, ಸೀದಾ ಬಂದು ಮಕ್ಕಂಡಿದ್ದೆ. ಇವಾಗ ಮಾಡ್ತಾಯಿದ್ದೀವಿ ಮತ್ತೆ. ರಾತ್ರಿ ಇಲ್ಲಿ ಕಂಪ್ನಿ ಹತ್ರ ಬಂದಾಗ ಏನು ಮಳೆ ಬರ್ತಾ ಇರಲಿಲ್ಲ, ಬಟ್ ಘಾಟಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಮತ್ತು ಇಲ್ಲಿ ನೈಟೆಲ್ಲ ಮಳೆ ಹೊಡೆದ್ಬಿಟ್ಟೈತೆ, ನಾವು ಗೊತ್ತೇ ಇಲ್ಲ ಮಳೆ ಬಂದಿರೋದು ಕೂಡ. ನೋಡಿ, ನೀರೆಲ್ಲ ಇವಾಗ ಎತ್ತಾಕ್ಬಿಟ್ಟು ಫಸ್ಟ್ ಆಮೇಲೆ ಒಳಗೆ ಹೋಗ್ಬೇಕು. ಮತ್ತು ಒಳಗಡೆ ಹಿಂಗೆ ತಗೊಂಡೋಗ್ಬಿಟ್ರೆ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ, ನೀರು ಒಳಗೋಗುತ್ತೆ, ಪೈಪೆಲ್ಲ ಡ್ಯಾಮೇಜ್ ಆಗಿ ಇದಾಗುತ್ತೆ, ಕಲರ್ ಶೇಡ್ ಆಗುತ್ತೆ ಅಂತ. ಬಟ್ ಏನೂ ಆಗಲ್ಲ, ಅದು ನೆಂದರೂ ಕೂಡ ಏನೂ ಆಗಲ್ಲ. ಬಟ್ ಅವ್ರು ಹಂಗೆ ಅಂತಾರೆ, ಸುಮ್ಮನೆ ಕಿರಿಕಿರಿ ಯಾಕೆ, ಅದಕ್ಕೆ ಇಲ್ಲೇ ನೀರೆಲ್ಲ ಎತ್ಕೊಂಡ್ಬಿಟ್ಟು ಒಳಗಡೆ ತಗೊಂಡೋಣ ಅಂತ. ನೋಡಿ, ನಮ್ಮ ಗಾಡಿಲೇ ಒಂದು ಮಿನಿ ಫಾಲ್ಸು ಕ್ರಿಯೇಟ್ ಆಗಿಬಿಟ್ಟೈತೆ, ಎಷ್ಟು ಚೆನ್ನಾಗಿ ಬಂದು ನೀರೆಲ್ಲ ಕೆಳಗೆ ಬೀಳ್ತಾ ಇದ್ದಾವೆ. ಸುಮಾರು ಒಂದು ಎರಡು ಮೂರು ಡ್ರಮ್ಮಷ್ಟು ನೀರಿದ್ದು ಎಲ್ಲ ತೆಗಿತಾ ಇದೀವಿ ಇವಾಗ. ಬೆಳಿಗ್ಗೆ ಬರಬೇಕಾದ್ರೆ ಗಾಡಿ ಫುಲ್ ಇತ್ತು, ಬಟ್ ಇವಾಗ ಬರೀ ನಾಲ್ಕೇ ನಾಲ್ಕು ಬಂಡ್ಲಿದ್ದಾವೆ. ಇದಕ್ಕೆ ಮತ್ತೆ ಯಾಕಪ್ಪ ತಾಟ್ಪಾಲ್ ಹಾಕ್ತಿದ್ದೀವಿ ಅಂದರೆ ಹೇಳ್ತೀವಿ ಬನ್ನಿ ಆಮೇಲೆ ಯಾಕೆ ಅಂತ. ಅವರೇ ಹೇಳಿದ್ರು ತಾಟ್ಪಾಲ್ ಹಾಕ್ಬಿಟ್ಟು ನಿಲ್ಲಿಸ್ಬಿಡಿ ನೋಡೋಣಂತೆ ಅಂತಂದು. ಫೈನಲಾಗಿ ಬೆಳಗ್ಗೆ ಬಂದಿದ್ದ ಗಾಡಿ ಇನ್ನೂ ಖಾಲಿ ಮಾಡಿಲ್ಲ, ಸಾಯಂಕಾಲ ಆರೂವರೆ ಆಗಕ್ಕೆ ಬಂದೈತೆ. ಬಟ್ ಇವತ್ತು ಖಾಲಿನೂ ಮಾಡಲ್ವಂತೆ, ಆಲ್ರೆಡಿ ಅವ್ರು ಹೇಳಿದ್ರು. ಇನ್ನು ನಾಲ್ಕೇ ನಾಲ್ಕು ಬಂಡ್ಲು ಉಳ್ಕೊಂಡಿದ್ದೀವಿ. ನೀವು ಆಲ್ರೆಡಿ ತಾಟ್ಪಾಲ್ ಹಾಕ್ಬೇಕಾದ್ರೆ ನೋಡಿರ್ತೀರ, ಇನ್ನು ನಾಲ್ಕೇ ಬಂಡ್ಲು ಉಳ್ಕೊಂಡಿರೋದು. ಅವನ್ನೇ ನೀವು ಕೈಯಾಗೆ ಖಾಲಿ ಮಾಡಬೇಕಾಗಿಲ್ಲ, ಫುಲ್ ಸುಮ್ಮನೆ ಕ್ರೇನಾಗಿ ಎತ್ತಿಟ್ಕೊಳೋದು. ಬೆಳಿಗ್ಗೆಯಿಂದ ಮೂರು ಗಂಟೆವರೆಗೂ ಗಾಡಿನೇ ಖಾಲಿ ಮಾಡಿಲ್ಲ. ಒಳಗಡೆ ಕರ್ಕೊಂಬಂದಿರು ಮಾಡ್ತೀವಿ ಅಂತ ಮಾಡ್ತಾಯಿಲ್ಲ. ಹಂಗಾಗಿ ಸುಮ್ಮನೆ ಇವತ್ತು ಮೂಡ್ ಆಫ್ ಆಗೋಯ್ತು. ಇನ್ನೊಂದೇನೆಂದರೆ ಇಲ್ಲಿ ಊಟ ಕೂಡ ಸಿಗಲ್ಲ ನೈಟ್ ಹೊತ್ತು. ಸುಮ್ಮನೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ಊಟ ಮಾಡ್ಬೇಕಂದ್ರೂ. ಹಂಗಾಗಿ ಗಾಡೀಲಿ ಏನೂ ಇಲ್ಲ ಅಡುಗೆ ಮಾಡ್ಕೊಳಕ್ಕೆ, ತರಕಾರಿ ಏನು, ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮಟೆ ಹಣ್ಣು ಅಷ್ಟೇ ಇರೋದು. ನೋಡೋಣ, ಅದರಲ್ಲೇ ಮೂರು ಸೇರಿಸ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ ಇವಾಗ. ಯಾಕಂದರೆ ಇಲ್ಲಿಂದ ಮೂರು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಬರಬೇಕು, ಇಲ್ಲೇನು ಸಿಗೋದು ಇಲ್ಲ. ಹಂಗಾಗಿ ಚಿತ್ರಾನ್ನ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಮಲ್ಕೊಳೋದಿಲ್ಲೇ. ಬೆಳಗ್ಗೆ ಖಾಲಿ ಆಗುತ್ತೆ. ಮತ್ತೆ ನಾಳೆ ಲೋಡ್ ಸೆಟ್ ಆಗಿದೆ ಆಲ್ರೆಡಿ. ನಾಳೆ ಲೋಡ್ ಮಾಡ್ಕೊಂಡು ಶಿಸ್ತಾಗಿ ಇಲ್ಲಿಂದ ಬಿಡ್ತಾ ಇರೋದೆ. ಲಾಸ್ಟ್ ಟ್ರಿಪ್ ಏನು ಲೋಡ್ ಮಾಡಿದ್ವು ಅದೇ ಲೋಡೆ ಬೂಸಾನೆ. ಬಟ್ ಎಲ್ಲಿಗೆ ಅನ್ನೋದು ಗೊತ್ತಿಲ್ಲ, ಇನ್ನು ಹೇಳ್ತೀನಿ ಅಂದಿದ್ದಾರೆ. ಒಟ್ಟು ಲೋಡ್ ಅಂತೂ ಕನ್ಫರ್ಮ್ ಆಗಿ ಐತೆ. ನೋಡೋಣ, ಇಲ್ಲಿ ಎಷ್ಟು ಬೇಗ ಖಾಲಿ ಆಗುತ್ತೋ ಅಷ್ಟು ಬೇಗ ಲೋಡ್ ಮಾಡ್ಕೊಂಡು ಬಿಡ್ತೀವಿ ಇಲ್ಲಿಂದ. ಈ ಕಂಪ್ನಿಲಿ ವರ್ಕ್ ಮಾಡೋರು ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ಮೈಬಾರ್ದವರು. ಬೆಳಿಗ್ಗೆಯಿಂದ ಸುಮ್ಮನೆ ಗಾಡಿ ನಿಲ್ಸ್ಕೊಂಡು ಖಾಲಿ ಮಾಡ್ದಂಗೆ ಲಾಸ್ಟ್ ಲಾಸ್ಟಿಗೆ ಹಿಂಗೆ ಸ್ಟಾರ್ಟ್ ಮಾಡಿಬಿಟ್ಟು ಹಂಗೆ ಬಿಟ್ಟು ಅರ್ಧಕ್ಕೆ ಅದೇ ಹೋದರು. ಅವ್ರು ಬೆಳಿಗ್ಗೆ ಎಂಟು ಗಂಟೆಗೆ ಬಂದವರು ಸಾಯಂಕಾಲ ನಾಲ್ಕೂವರೆ ಅಷ್ಟೇ. ಅವರು ಒಂದು ಗಂಟೆ ಮಾಡೋ ಕೆಲಸನ ಇಲ್ಲಿ ನಾರ್ಮಲ್ ಮನುಷ್ಯರು ಒಂದು ಗಂಟೆ ಮಾಡೋ ಕೆಲಸನ ಇವ್ರು ಇಲ್ಲಿ ನಾಲ್ಕರಿಂದ ಐದು ಅವರ್ ಮಾಡ್ತಾರೆ. ಇಲ್ಲಿ ಇಷ್ಟೊಂದು ಇನ್ನೂರು ಮುನ್ನೂರು ಜನ ಇರ್ತಾರೆ. ಎಲ್ಲ ರೆಡಿ ಎಲ್ಲ ಸೇರಿಸ್ಬಿಟ್ಟು ಒಂದು ಎರಡು ಮೂರು ಬಸ್ ರೆಡಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಸ್ಲೋ ಅಂದರೆ ಸಿಕ್ಕಾಪಟ್ಟೆ ಸ್ಲೋ ಇಲ್ಲಿ ಕೆಲಸಗಳು. ಮತ್ತು ಕಮೆಂಟ್ ಸೆಕ್ಷನಲ್ಲಿ ಒಂದು ಇಬ್ಬರು ಒಂದು ಇಬ್ಬರು ಮೂವರು ಕೇಳಿದ್ರಿ, ನಮ್ಮ ಅದೇ ಕ್ಲೀನರ್ನ ಪರಿಚಯ ಮಾಡಿಸ್ರಿ ಮಾಡಿಸ್ರಿ ಅಂತ. ನಾನು ಮಾಡಿಸ್ಬೇಕು ಅನ್ಕೊಂಡಿದ್ದೆ ಲಾಸ್ಟ್ ಟ್ರಿಪ್, ಬಟ್ ಗೊತ್ತಿರಲಿಲ್ಲ ಇರ್ತಾನೋ ಹೋಗ್ತಾನೋ ಅಂತಂದು. ಯಾಕಂದರೆ ನಾನು ಕರ್ಕೊಬೇಕಾದ್ರೆ ಫಸ್ಟ್ಗೆ ಹೇಳಿದ್ದೆ, ಅಡ್ಜಸ್ಟ್ ಆದರೆ ಮಾತ್ರ ಇಟ್ಕೊತೀನಪ್ಪ, ಇಲ್ಲಾಂದರೆ ವಾಪಸ್ ಕಳಿಸ್ತೀನಿ ಅಂತ. ಹಂಗಾಗಿ ಲಾಸ್ಟು ಟ್ರಿಪ್ಪಲ್ಲಿ ಏನು ತೋರ್ಸೋಕ್ಕಾಗಲಿಲ್ಲ, ಏನು ಅವನ ಬಗ್ಗೆ ಏನು ಮಾತಾಡ್ಸೋಕ್ಕೂ ಆಗಲಿಲ್ಲ. ಹಂಗಾಗಿ ಅವನೇ ಹೇಳ್ತಾನೆ ಇವತ್ತು ಅವನ ಬಗ್ಗೆ, ನೀವೇ ಕೇಳ್ರಿ. ಆಲ್ರೆಡಿ ನಾನೊಂದು ಲಾಸ್ಟ್ ವೀಡಿಯೋದಲ್ಲಿ ಅವನ ಹೆಸ್ರು ಹೇಳಿದ್ದೆ ಆಕಾಶ್ ಅಂತ. ಬಟ್ ಅವನ ಹೆಸರು ಆಕಾಶ್ ಅಲ್ಲ, ಅಕ್ಷಯ್ ಅಂತ. ಅವನೇ ಹೇಳ್ತಾನೆ, ಕೇಳಿಸ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಬಂದು ಅಕ್ಷಯ್ ಅಂತ. ನಾನು ಬಂದು ತುಮಕೂರಿಂದ. ನಾನು ಸೇಮ್ ನಿಮ್ಮ ಥರನೇ ದಿನ ಇವ್ರ ವಿಡಿಯೋಸ್ ಅಂತೂ ಮಿಸ್ ಮಾಡ್ದಂಗೆ ನೋಡ್ತಿದ್ದೆ. ಒಂದಿನ ಗಾಡಿಗೆ ಹುಡುಗ ಬೇಕು ಅಂತ ಹಾಕಿದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದೆ, ರಿಪ್ಲೈ ಮಾಡಿದ್ರು. ಹೇಳ್ತೀನಿ ಅಂದಿದ್ರು. ಈ ಗೋವಾ ಟ್ರಿಪ್ಪುಗೆ ಅವರೇ ಹೇಳಿದ್ರು. ನಾನು ಅಲ್ಲೇ ಬಂದಿದ್ದೆ ಹಾಸ್ಪೇಟೆಯಲ್ಲಿ, ಗಾಡಿ ಹತ್ಕೊಂಡೆ. ಹ್ಞೂ.
ಹುಡುಗ ಏನೋ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ, ಬಟ್ ನೋಡೋಣ ಎಷ್ಟು ದಿನ ಇರ್ತಾನೋ ಎಷ್ಟು ದಿನ ಹೋಗ್ತಾನೋ ಗೊತ್ತಿಲ್ಲ. ಆಲ್ರೆಡಿ ಇವತ್ತು ಸ್ವಲ್ಪ ಹುಷಾರಿಲ್ದಂಗೆ ತಲೆನೋವು, ಸ್ವಲ್ಪ ಲೈಟಾಗಿ ಜ್ವರ ಬೇರೆ ಬಂದಿದ್ವು. ಹಂಗೆ ಇವಾಗ ಹುಷಾರಾಗಿದ್ದಾನೆ. ಬಟ್ ನೋಡೋಣ ಏನೇನಾಗುತ್ತೋ ಅಂತ. ಮತ್ತೆ ಹೋದ ಅಂದರೆ ಬೇರೆ ಯಾರನ್ನ ಕರ್ಕೊಂಬರ್ತೀನಿ, ನೋಡೋಣಂತೆ. ಇವನು ಇದ್ದರೆ ಅವನಾಗ ಅವನೇ ಹೋಗ್ಬೇಕು ಅನ್ಸೋವರೆಗೂ ಇರಲಿ, ಹೋದಾಗ ಬೇಕಾದ್ರೆ ಬೇರೆ ಕರ್ಕೊಳೋದು ಬಿಡೋದು ನೋಡೋಣ. ಎಷ್ಟು ದಿನ ಬರ್ ಇಷ್ಟ ಬರ್ತೈತೋ ಅಷ್ಟು ದಿನ ಇದ್ದು ಹೋಗಲಿ, ನೋಡೋಣಂತೆ. ಫೈನಲಾಗಿ ನಮ್ಗೆ ಇವತ್ತು ಚಿತ್ರಾನ್ನನೇ ಗತಿ. ಅಕ್ಕಿ ಹಿಟ್ಟು ಫಸ್ಟ್ ಅನ್ನ ಮಾಡ್ಕೊಳ್ಳೋಣ, ಆಮೇಲೆ ಗೊಜ್ಜು ಮಾಡೋಣಂತೆ. ನಾವಿಲ್ಲಿ ಈರುಳ್ಳಿ ಕೊಯ್ತಾರೆ, ಅದೇನು ಸ್ಪೀಡ್ ಮಾಡಿಲ್ಲ, ಅದು ನಾನು ಅಷ್ಟು ಫಾಸ್ಟಾಗಿ ಕೊಯ್ತಾ ಇರೋದು. ಯಾಕಂದ್ರೆ ನಮ್ಗೆ ಚೆನ್ನಾಗಿ ಅಭ್ಯಾಸ ಈರುಳ್ಳಿ ಕೊಯ್ದು ಕೊಯ್ದು. ನಾನು ಮನೆಯಲ್ಲಿ ಇದ್ದಾಗೆಲ್ಲ ನಾನೇ ಈರುಳ್ಳಿ ಕೊಯ್ಯೋದು ಜಾಸ್ತಿ. ನಮ್ಮ ಮನೇಲಿ ಏನೋ ನಾನು ಮನೇಲಿ ಇದ್ದೀನಿ ಅಂದರೆ ಅಡುಗೆ ಮಾಡ್ಬೇಕಾದ್ರೆ ನನಗೆ ಹೇಳ್ತಾರೆ ಫಸ್ಟು ಈರುಳ್ಳಿ ಕೊಯ್ಯಪ್ಪ ಅಂದರೆ. ಇಲ್ಲ ದೊಡ್ಡ ದೊಡ್ಡ ಹಬ್ಬ ಜಾತ್ರೆಗಳಿಗೆಲ್ಲ ಒಂದೊಂದು ಪುಟ್ಟಿಯಷ್ಟು ನಾನೇ ಕೊಯ್ದು ಕೊಡ್ತೀನಿ ನಮ್ಮ ಮನೆಗೆ ಈರುಳ್ಳಿನೆಲ್ಲ.
ಮನೇಲಿ ಕೂಡ ನಾನು ಮನೇಲಿ ಇದ್ನಿ ಅಂದರೆ ಯಾವಾಗನ ಇಂಟ್ರೆಸ್ಟ್ ಬಂದರೆ ನಮ್ಮ ಅಮ್ಮನಿಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ, ನಾನೇ ಅಡುಗೆ ಮಾಡ್ತಾ ಇರ್ತೀನಿ. ಅದೇನೋ ಒಂಥರ ಪ್ಯಾಷನ್ ಥರ ಅಡುಗೆ ಮಾಡೋದು, ಅವಾಗವಾಗ ಮಾಡಬೇಕು ಅನಿಸ್ತಾ ಇರ್ತದೆ, ಮಾಡ್ತಾ ಇರ್ತೀವಿ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದಾಗೋಯ್ತು. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ. ನಿಂಬೆಹಣ್ಣು ಇರೋದಕ್ಕೇ ಚಿತ್ರಾನ್ನ ಮಾಡ್ಬೇಕಂತ ಐಡಿಯಾ ಬಂದಿದ್ದು. ಆಲ್ರೆಡಿ ಅನ್ನ ಎಲ್ಲ ಆಗೈತೆ, ಸೈಡ್ಗೆ ಇಟ್ಬಿಟ್ಟಿದ್ದೀವಿ ಎತ್ತಿ. ಇವಾಗ ಒಗ್ಗರಣೆ ಹಾಕಿ ಗೊಜ್ಜು ಮಾಡ್ಕೊಂಡು ಕಲ್ಸ್ಕೊಂಡು ತಿನ್ಬೇಕು ಅಷ್ಟೇ ಕೆಲಸ. ಇವಾಗ ಎಲ್ಲ ಕಂಪ್ಲೀಟ್ ಆಯಿತು. ಎಲ್ಲ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಹಾಕಿದ್ದೀನಿ. ಇವಾಗೆಲ್ಲ ಮುಗೀತು. ಇನ್ನೇನು ಉಳಿಸ್ಕೊಂಬಿಟ್ಟು ಗೊಜ್ಜು ಮಾಡೋದು ಎಲ್ಲರಿಗೂ ಗೊತ್ತೇ ಇರ್ತೈತೆ, ಎಂಥವ್ರಿಗೂ ಗೊತ್ತಿರುತ್ತೆ ಗೊಜ್ಜು ಮಾಡೋದು. ಹಂಗಾಗಿ ಏನು ತೋರ್ಸೋಕೆ ಹೋಗಿಲ್ಲ ಏನೇನು ಹಾಕ್ತೀವಿ ಏನೇನಿಲ್ಲ ಅಂತ. ಚಿತ್ರಾನ್ನ ರೆಡಿ ಆಗುತ್ತೆ ಇನ್ನೇನು. ಇವಾಗ ಮಿಕ್ಸ್ ಮಾಡ್ಕೊಂಡು ತಿನ್ನಲ್ಲ, ಯಾಕೋ ನಮ್ಮ ಹುಡುಗ ಹಂಗೆ ತಿನ್ನೋದಂದ. ಹಾಗೆ ತಟ್ಟೆಗೆ ಇಟ್ಕೊಂಡ್ಬಿಟ್ಟು ರೈಸ್ನ ಪಕ್ಕಕ್ಕೆ ಗೊಜ್ಜು ಹಾಕ್ಕೊಂಡು ಹಂಗೆ ತಿಂತೀವಿ. ಇವಾಗ ನಮ್ಮ ಅಕ್ಷಯನ ಇಷ್ಟದ ಪ್ರಕಾರ ಹಂಗೆ ಗೊಜ್ಜನ್ನ ಸಪ್ರೇಟಾಗಿ ರೈಸ್ ಸಪ್ರೇಟಾಗಿ ತಟ್ಟೆಗೆ ಇಟ್ಕೊಂಡಿದ್ವಿ ಇಬ್ಬರು ಇವಾಗ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತಾ ಇದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಾನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ, ಚಿತ್ರಾನ್ನ ಥರನೇ ಕಲಿಸ್ಕೊಂಡೆ. ನಮ್ಮ ಹುಡುಗ ಹಂಗೆ ತಿಂತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.